ಆತ್ಮೀಯ ಮಿತ್ರರೇ, ನಮಸ್ಕಾರಗಳು. ಮಹಾಭಾರತದ ದಿನಕ್ಕೊಂದು ಕಥಾ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಸ್ನೇಹಿತರೆ, ಮಹಾಭಾರತದಲ್ಲಿ ಕಂಸನು ತನ್ನ ಸ್ವಂತ ತಂಗಿಯಾದಂಥ ದೇವಕಿಯನ್ನು ಕೊಲೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾನೆ. ಯಾಕೆ ಕೊಲೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾನೆ ಅನ್ನೋದರ ಕುರಿತು ಇವತ್ತಿನ ಈ ಸಂಚಿಕೆಯಲ್ಲಿ ನಾವೆಲ್ಲ ತಿಳಿಯೋಣ. ನೋಡಿ, ಮಥುರೆಯ ರಾಜನಾದಂಥ ಶೂರಸೇನನು ಆ ಮಥುರೆಯನ್ನು ಆಳ್ತಾ ಇದ್ದ. ಸೂರಸೇನನ ಮಗ ವಸುದೇವನು ದೇವಕಿಯನ್ನು ಮದುವೆ ಆಗ್ತಾನೆ. ದೇವಕಿಯ ತಂದೆಯಾದಂಥ ದೇವಕನು ಮತ್ತು ದೇವಕಿಯ ಅಣ್ಣನಾದಂಥ ಕಂಸನು ತನ್ನ ಸ್ವಂತ ತಂಗಿಗಾಗಿ ಮತ್ತು ಮಗಳಿಗಾಗಿ ಅತ್ಯಂತ ಪ್ರೀತಿಪೂರ್ವಕವಾಗಿ ವರದಕ್ಷಿಣೆಗಳನ್ನು ನೀಡಿ ಅದ್ಧೂರಿಯಾಗಿ ಮದುವೆ ಮಾಡಿರ್ತಾರೆ. ಮರುದಿನ ವಸುದೇವನು ತನ್ನ ಅರಮನೆಗೆ ಬರುವ ಸಂದರ್ಭದಲ್ಲಿ ರಸ್ತೆಯ ಮಧ್ಯದ ಭಾಗದಲ್ಲಿ ಏನೆಲ್ಲ ಆಯಿತು ಅನ್ನೋದ್ರ ಕುರಿತು ಇವತ್ತಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ನೋಡಿ, ಇನ್ನೇನು ಕೆಲವೇ ದಿನಗಳಲ್ಲಿ ವಸುದೇವನು ತನ್ನ ಅರಮನೆಗೆ ತಲುಪಬೇಕು. ಇಂತಹ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಕಂಸನು ದೇವಕಿಯ ಮತ್ತು ವಸುದೇವನ ರಥದಲ್ಲಿ ಕುಳಿತಿರ್ತಾರೆ, ಇಬ್ಬರು ಕುಳಿತಿರ್ತಾರೆ. ಇಂಥ ಸಂದರ್ಭದಲ್ಲಿ ಸಾರಥಿಯಾದಂಥ ಕಂಸನಿಗೆ ಒಂದು ಆಕಾಶದಿಂದ ಒಂದು ಶಬ್ದ ಬರುತ್ತೆ. ಆಕಾಶದಿಂದ ಒಂದು ಅಶರೀರವಾಣಿ ಒಂದು ಶಬ್ದ ಕೇಳುತ್ತೆ. ಯಾವ ಶಬ್ದ ಅಂದರೆ ಅದು ಕಂಸನ ಕಿವಿಗೆ ತಲುಪುತ್ತೆ. ಲೋ ಮೂರ್ಖ kamsa, ನೀನು ಅತ್ಯಂತ ಮೂರ್ಖನಾಗಿದ್ದೀಯ. ನಿನ್ನ ರಥದಲ್ಲಿ ಕುಳಿತಿರುವಂಥ ನಿನ್ನ ತಂಗಿಯ ಮತ್ತು ವಸುದೇವನ ಇಬ್ಬರಿಗೆ 8 ಮಕ್ಕಳು ಜನಿಸುತ್ತೆ. ಆ 8ನೇ ಗಂಡು ಮಗು ನಿನ್ನನ್ನು ಅತ್ಯಂತ ಭೀಕರವಾಗಿ ನಿನ್ನನ್ನು ಸಂಹಾರ ಮಾಡ್ತಾನೆ, ಇದು ಬರೆದಿಟ್ಟುಕೋ ಅಂತ ಹೇಳಿ ನಿನಗೆ ಮೂರ್ಖ ಇದೆಯಾ, ಆ ರಥದಲ್ಲಿ ಕುಳಿತಿರುವಂಥ ನಿನ್ನ ತಂಗಿಯ ಮಗನು ನಿನ್ನನ್ನು ಸಂಹಾರ ಮಾಡ್ತಾನೆ ಅಂತ ಹೇಳಿ ಆ ಶರೀರವಾಣಿ ಆಕಾಶದಿಂದ ಒಂದು ಶಬ್ದ, ಜೋರಾದ ಶಬ್ದ ಆ ಕಂಸನಿಗೆ ಕಿವಿಗೆ ಬೀಳುತ್ತೆ. ಆ ಕಂಸನಿಗೆ ಬಿದ್ದಿದ ತಕ್ಷಣವೇ ರಥವನ್ನು ಚಲಾಯಿಸುತ್ತಿದ್ದಂಥ kamsa ರಥವನ್ನು ನಿಲ್ಲಿಸ್ತಾನೆ. ರಸ್ತೆಯ ಮಧ್ಯಭಾಗದಲ್ಲಿ ತನ್ನ ಸ್ವಂತ ತಂಗಿಯ ಜೊತೆ ಜಗಳವನ್ನು ಮಾಡೋಕ್ಕೆ ಪ್ರಾರಂಭಿಸುತ್ತಾನೆ. ಇಂತಹ ಸಂದರ್ಭದಲ್ಲಿ ವಸುದೇವನು ಅತ್ಯಂತ ಬುದ್ಧಿಶಾಲಿ ಇರ್ತಾನೆ. ಇನ್ನು ಇಂತಹ ಕಂಸನು ಮೊದಲೇ ರಾಕ್ಷಸ ಸ್ವಭಾವದನು. ಒಂದು ವೇಳೆ ನಾನು ಕಂಸನ ಜೊತೆ ಜಗಳ ಆಡೋಕ್ಕೆ ಪ್ರಾರಂಭ ಮಾಡಿದ್ರೆ ನನಗೆ ನನ್ನ ಹೆಂಡತಿಯನ್ನು ಕಳೆದುಕೊಳ್ಳಬೇಕಾಗುತ್ತೆ. ಹಾಗಾಗಿ ನಾನು ಕಂಸನ ಜೊತೆ ವಿನಮ್ರತವಾಗಿ ಮಾತನಾಡಿ ನನ್ನ ಹೆಂಡತಿಯನ್ನು ನಾನು ಉಳಿಸ್ಕೋಬೇಕಂತೇಳಿ ವಸುದೇವನು ಪ್ರಯತ್ನ ಮಾಡ್ತಾನೆ. ನೋಡಿ, ಇಲ್ಲಿ ನಾವು ಏನು ತಿಳ್ಕೊಬೇಕಂದ್ರೆ, kamsa ಯಾಕೆ ತನ್ನ ಸ್ವಂತ ತಂಗಿಯನ್ನು ಕೊಲೆ ಮಾಡೋಕ್ಕೆ ಮಧ್ಯದಲ್ಲಿ ಪ್ರಯತ್ನ ಮಾಡ್ತಾನಂದರೆ, ಆಕಾಶದಿಂದ ಅಶರೀರವಾಣಿ ಒಂದು ಶಬ್ದ ಕೇಳಿಸುತ್ತೆ. ವಸುದೇವನಿಗೆ ನೇರವಾಗಿ ಅರ್ಥ ಆಗುತ್ತೆ, ಒಂದು ವೇಳೆ ನನ್ನ ಹೆಂಡತಿಯನ್ನು ಕಳೆದುಕೊಂಡರೆ ನನಗೆ ನನ್ನ ರಾಜ್ಯದಲ್ಲಿ ನನಗೆ ಕಿಮ್ಮತ್ತಿರೋದಿಲ್ಲ, ನನಗೆ ಮರ್ಯಾದೆ ಸಿಗೋದಿಲ್ಲ. ಅದಕ್ಕೆ ಹೇಗಾದರೂ ಮಾಡಿ ವಸುದೇವನನ್ನು ಒಲವರಿಸಬೇಕು, ಮನ ಪರಿವರ್ತನೆ ಮಾಡಬೇಕಂತೇಳಿ ಹಠ ಮಾಡ್ತಾನೆ. ನೋಡಿ, ಕಂಸನಿಗೆ ವಿಚಾರವಾಗಿ ತಿಳಿಸ್ತಾನೆ. ನೋಡಿ kamsa ಬಾಮೈದ, ನಿನಗೆ ಇರುವುದು ನಿನ್ನ ತಂಗಿಯ 8ನೇ ಮಗುವಿನಿಂದ ನಿನ್ನನ್ನು ಸಂಹಾರ ಮಾಡ್ತಾನಂತೇಳಿ ಆಕಾಶದಿಂದ ಒಂದು ವಾಣಿ ಕೇಳಿಸಿದೆ. ಆದರೆ ಆ ವಾಣಿ ಅದು ಸುಳ್ಳಾಗಿರ್ಬೋದು ಅಥವಾ ಸತ್ಯನಾಗಿರ್ಬೋದು. ಆದರೆ ನಿನ್ನ ತಂಗಿಯಿಂದ ನಿನಗೆ ಯಾವುದೇ ಕಾರಣಕ್ಕೂ ತೊಂದರೆ ಇಲ್ಲ. ಹಾಗಾಗಿ ದಯವಿಟ್ಟು ನಿನ್ನ ತಂಗಿಯನ್ನು ಕೊಲೆ ಮಾಡಬೇಡ, ನಿನ್ನ ತಂಗಿಯನ್ನು ಚಿತ್ರಹಿಂಸೆ ಮಾಡಬೇಡ, ದಯವಿಟ್ಟು ನನ್ನ ಮಾತನ್ನು ಅರ್ಥ ಮಾಡ್ಕೊ ಅಂತೇಳಿ ವಸುದೇವನು ನಯವಾಗಿ ಕಂಸನ ಮಾತಿಗೆ ಉತ್ತರ ನೀಡ್ತಾ ಹೋಗ್ತಾನೆ. ಆದರೆ kamsa ಅತ್ಯಂತ ರಾಕ್ಷಸ ಗುಣವನ್ನು ಹೊಂದಿರುತ್ತಾನೆ. ಇಂತಹ ರಾಕ್ಷಸನ ಸ್ವಭಾವದಿರುವಂಥ ಕಂಸನಿಗೆ ತಿಳಿ ಹೇಳ್ತಾನೆ ವಸುದೇವನು, ನಾನು ನಿನಗೆ ಒಂದು ಮಾತು ಕೊಡ್ತೀನಿ, ನೀನು ಅತ್ಯಂತ ವಿಜಯಶಾಲಿ ಇರುವಂಥ ಮನುಷ್ಯ, ನೀನು ಅತ್ಯಂತ ಪರಾಕ್ರಮ ಇರುವಂಥ ರಾಜ. ಒಂದು ವೇಳೆ ನಿನ್ನ ಇಂಥ ಶುಭ ಸಂದರ್ಭದಲ್ಲಿ ಮನೆಗೆ ಮದುವೆಯಾದ ಮೊದಲನೇ ದಿನ ನನ್ನ ಅರಮನೆಗೆ ನನ್ನ ಹೆಂಡತಿಯನ್ನು ಕರೆದುಕೊಂಡು ಹೋಗುವ ಸಂದರ್ಭದಲ್ಲಿ ನೀನೇನಾದರೂ ನಿನ್ನ ಸ್ವಂತ ತಂಗಿಯಾದಂಥ ದೇವಕಿಯನ್ನು ಏನಾದರೂ ಕೊಲೆ ಮಾಡಿದ್ರೆ ಜನರು ನಿನ್ನನ್ನು ಅತ್ಯಂತ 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 ಹೀನಾಗಿ ನೋಡ್ತಾರೆ. ಹಾಗಾಗಿ ನೀನು ನಿನ್ನ ತಂಗಿಯನ್ನು ಕೊಲೆ ಮಾಡುವುದು ಬಿಡು, ಅವಳನ್ನು ಚಿತ್ರಹಿಂಸೆ ನೀಡುವುದನ್ನು ಬಿಡು kamsa ಅಂತೇಳಿ ಈ ರೀತಿಯಾಗಿ ವಸುದೇವನು ಮಾತಿನಿಂದ ತಿಳಿ ಹೇಳ್ತಾ ಹೋಗ್ತಾನೆ. ಆದರೆ ಇದನ್ನು ಮನಗಂಡಂಥ kamsa ನೇರವಾಗಿ ವಸುದೇವನಿಗೆ ಹೇಳ್ತಾನೆ, ನಿನಗೆ ಹುಟ್ಟುವಂಥ ಮಗು ನನ್ನನ್ನು ಸಂಹಾರ ಮಾಡ್ತದಂದರೆ ನಾನು ಯಾವುದೇ ಕಾರಣಕ್ಕೂ ಇವಳನ್ನು ಬಿಡಲ್ಲ, ಇವಳನ್ನು ಹೇಗಾದರೂ ಮಾಡಿ ನಾನು ಮುಗಿಸಿ ಬಿಡ್ತೀನಿ ಅಂತೇಳಿ ಪ್ರಯತ್ನ ಮಾಡೋಕ್ಕೆ, ಕೊಲೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ವಸುದೇವನ ಬುದ್ಧಿಯ ಬಲಶಾಲಿಯಿಂದ ತನ್ನ ಹೆಂಡತಿಯನ್ನು ಉಳಿಸೋಳಕ್ಕೆ ಪ್ರಯತ್ನ ಮಾಡ್ತಿರುವಂಥ ವಸುದೇವನು ಇಲ್ಲಿ ನೋಡ್ಬೋದು. ವಸುದೇವ ಅತ್ಯಂತ ಸುಂದರವಾದ ರಾಜನಾಗಿರ್ತಾನೆ ಮತ್ತು ಅತ್ಯಂತ ಬಲಿಷ್ಠ ಮತ್ತು ಬುದ್ಧಿಶಾಲಿ ಇರುವಂಥ ಒಬ್ಬ ರಾಜನಾಗಿರ್ತಾನೆ ವಸುದೇವನು. ವಸುದೇವನು ಕಂಸನಿಗೆ ಒಂದು ಮಾತು ಕೊಡ್ತಾನೆ, ನಾನು ನಿನಗೆ ಒಂದು ಮಾತು ಮತ್ತು ಭರವಸೆ ನೀಡ್ತಾ ಇದ್ದೀನಿ. ನನಗೆ ಮತ್ತು ನಿನ್ನ ತಂಗಿ ಇರುವಂಥ ದೇವಕಿ, ಅಂದರೆ ನನ್ನ ಹೆಂಡತಿಯಾದಂಥ ದೇವಕಿಗೆ ಹುಟ್ಟುವ ಪ್ರತಿಯೊಂದು ಮಗುವು ಕೂಡ ನಾನು ನಿನ್ನ ಅರಮನೆಗೆ ತಂದು ಒಪ್ಪಿಸುತ್ತೇನೆ. ಇದು ಮಾತನ್ನು ನೆನಪಿಟ್ಕೋ kamsa, ನನಗೆ ಹುಟ್ಟುವ ಪ್ರತಿಯೊಂದು ಮಗು ಕೂಡ ನಿನ್ನನ್ನು ನಾನು ನಿನ್ನ ಅರಮನೆಗೆ ತಂದು ಒಪ್ಪಿಸುತ್ತೇನೆ. ನನ್ನ ಹೆಂಡತಿನ ಈಗಲೇ ಬಿಟ್ಟು ಬಿಡು. ನಿನಗೆ ಬೇಕಾಗಿರೋದು ನನ್ನ ಮತ್ತು ನನ್ನ ಹೆಂಡತಿಯ ಮಕ್ಕಳು ನಿನಗೆ ಸಂಹಾರ ಮಾಡ್ತವೆ, ಹಾಗಾಗಿ ನನ್ನ ಹೆಂಡತಿಯನ್ನು ಈಗಲೇ ಬಿಟ್ಟು ಬಿಡು ಅಂತ ಹೇಳಿ ಆ ಮಾತನ್ನು, ಭರವಸೆಯ ಮಾತುಗಳನ್ನು ಕಂಸನಿಗೆ ನೀಡ್ತಾನೆ ವಸುದೇವನು. ಮುಂದೆ ಏನೆಲ್ಲ ಆಗುತ್ತೆ ಅನ್ನೋದ್ರ ಕುರಿತು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ನೋಡಿ, ಹೀಗೆ ಕಂಸನ ದುರ್ಬುದ್ಧಿ ಹೇಗಿರುತ್ತೆ, ದುರಾಲೋಚನೆ ಮತ್ತು ಯಾವ ರೀತಿಯಾಗಿ ಅವನನ್ನು ರಾಕ್ಷಸ ಸ್ವಭಾವದಲ್ಲಿರ್ತಾನಂದರೆ, ಮನುಷ್ಯನಿದ್ದರೂ ಕೂಡ ಅವನಿಗೆ ಇರುವುದು ರಾಕ್ಷಸ ಸ್ವಭಾವದ ಗುಣ. ಹೀಗೆ ವಸುದೇವನು ತನ್ನ ಭಾವಮೈದಾದಂಥ ಕಂಸನಿಗೆ, ತನ್ನ ಅಳಿಯನಾದಂಥ ಕಂಸನಿಗೆ ಈ ರೀತಿಯಾಗಿ ವಿಚಾರಗಳನ್ನು ಹೇಳಿ ತನ್ನ ಹೆಂಡತಿಯನ್ನು ಜೀವವನ್ನು ಕಾಪಾಡಿದ್ದು ವಸುದೇವನು. ಅಂದರೆ ಇಲ್ಲಿ ಅಶರೀರವಾಣಿ ಅಂದರೆ ಆಕಾಶದಿಂದ ಒಂದು ಗೋಚರ, ಅಂದರೆ ಒಂದು ವಾಣಿ ಕೇಳಿಸುತ್ತೆ ಕಂಸನಿಗೆ, ನಿನ್ನ ತಂಗಿಯ ಮಗ ನಿನಗೆ ಸಂಹಾರ ಮಾಡ್ತಾನೆ ಅನ್ನೋ ಒಂದು ಕಲ್ಪನೆಯಿಂದ ತನ್ನ ಸ್ವಂತ ತಂಗಿಯನ್ನೇ ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದು ಈ kamsa. ಸ್ನೇಹಿತರೆ, ಬಹುಶಃ ಇದರಿಂದ ನಿಮಗೆ ಅರ್ಥ ಆಗಿರ್ಬೋದು ಕಂಸನು ಯಾಕೆ ತನ್ನ ಸ್ವಂತ ತಂಗಿಯನ್ನು ಕೊಲೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾನೆ. ಮಧ್ಯದ ರಥದ ಸಾರಥಿಯಾದಂಥ ಕಂಸನು ತನ್ನ ಸ್ವಂತ ತಂಗಿಯಾದಂಥ ದೇವಕಿಯನ್ನು ಇನ್ನೇನು ಗಂಡನ ಮನೆಗೆ ತಲುಪಬೇಕು, ತಲುಪುವ ಮಧ್ಯದ ಮಾರ್ಗದಲ್ಲಿ ಶಬ್ದ ಕೇಳುತ್ತೆ, ವಾಣಿ ಕೇಳುತ್ತೆ. ಆ ವಾಣಿಯನ್ನು ನೋಡಿ ಕೇಳಿ ರಥದ ಸಾರಥಿಯನ್ನು ನಿರ್ತಾರುವಂಥ ಕಂಸನು ಒಮ್ಮೆಲೆ ರಥವನ್ನು ನಿಲ್ಲಿಸಿ ನೇರವಾಗಿ ತನ್ನ ತಂಗಿಯಾದಂಥ ದೇವಕಿಯ ಕೂದಲು ಹಿಡಿದು ಎಳಿಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಸ್ನೇಹಿತರೆ, ನಾವೆಲ್ಲ ಅರ್ಥ ಆಗ್ಬೋದು, ತನ್ನ ರಾಕ್ಷಸ ಸ್ವಭಾವ ಇರುವಂಥ kamsa ತನ್ನ ಸ್ವಂತ ತಂಗಿಯನ್ನೇ ಬಿಡಲಿಕ್ಕೆ ಬಿಡಲ್ಲ. ಸೊ ಇಂಥ ಸಂದರ್ಭದಲ್ಲಿ ಅತ್ಯಂತ ಪ್ರಾಮಾಣಿಕ ಇರುವಂಥ ದೈವ ಭಕ್ತ ಇರುವಂತಹ ವಸುದೇವನು, ಪ್ರಾಮಾಣಿಕವಾಗಿ ಪ್ರೀತಿಯಿಂದ ನಡೆದುಕೊಂಡು ವಸುದೇವನಿಗೆ ಸಂಪೂರ್ಣವಾಗಿ ಭರವಸೆಯನ್ನು ನೀಡಿ ಪ್ರತಿಯೊಂದು ಮಕ್ಕಳು ಕೂಡ ಎಷ್ಟು ಹುಟ್ಟುತ್ತವೆ ಅವೆಲ್ಲ ಮಕ್ಕಳನ್ನು ತಲುಪಿಸ್ತಾನೆ. ಪ್ರತಿ ವರ್ಷ ಕೂಡ ಮಕ್ಕಳನ್ನು ತಲುಪಿಸ್ತಾನೆ ಮುಂದೆ ರಾಜನಿಗೆ, ಅಂದರೆ ಕಂಸನಿಗೆ ಅರಮನೆಗೆ ಹೋಗಿ ಪ್ರತಿಯೊಂದು ಹುಟ್ಟುವ ಮಕ್ಕಳನ್ನು ನೇರವಾಗಿ kamsaನ ಕೈಯಲ್ಲಿ ನೀಡಿ ಬರ್ತಾ ಇರ್ತಾನೆ. ಅಂದರೆ ಇಲ್ಲಿ ನಾವು ನೇರವಾಗಿ ಅರ್ಥ ಮಾಡ್ಕೋಬೇಕಂದ್ರೆ ನಿಮಗೆ ಬಹುಶಃ ತಿಳಿದಿಲ್ಲ ಕಾಣುತ್ತೆ. ಯಾವ ರೀತಿ ಅಂದರೆ, kamsaನು ಸ್ವಂತ ತಂಗಿಯ ಕೊಲೆ ಮಾಡೋಕ್ಕೆ ಇದೇ ಪ್ರಮುಖ ಕಾರಣ. ಈ ಪ್ರಮುಖ ಕಾರಣದಿಂದ ಇಲ್ಲಿ ಈ ಮಹಾಭಾರತದ ಈ ಘಟನೆ ನಡೀತೆ. ಸ್ನೇಹಿತರೆ, ತಾವೆಲ್ಲ ಅರ್ಥ ಮಾಡ್ಕೊಂಡಿರ್ಬೋದು, ಮಹಾಭಾರತ ಒಂದು ಅತ್ಯಂತ ಪೌರಾಣಿಕ ಧಾರ್ಮಿಕ ಕತೆ. ಧಾರ್ಮಿಕವಾಗಿ ನಡೆದಂಥ ಯುದ್ಧಗಳು, ಸ್ಥಳಗಳು ಅಂದರೆ ಬಹುಶಃ ಮಹಾಭಾರತ ಅತ್ಯಂತ ದೊಡ್ಡ ಮಹಾಯುದ್ಧ. ಇಂಥ ಮಹಾಯುದ್ಧದ ಕುರಿತು ಮತ್ತಷ್ಟು ಮತ್ತಷ್ಟು ಮುಂದಿನ ದಿನಗಳಲ್ಲಿ ಮತ್ತೊಂದು ವಿಡಿಯೋಗಳಲ್ಲಿ ತಿಳಿಯೋಣ. ಅಲ್ಲಿವರೆಗೂ ನಮಸ್ಕಾರ. ಯಾರು ನಮ್ಮ YouTube channel subscribe ಮಾಡಿಲ್ಲ, ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್.